ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಏನಂತ ಹೇಳಿದ್ರೆ, ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೀವು ನೋಡೇ ಇರ್ತೀರಾ. ಇವತ್ತು ನಾನು ಮಂತ್ರಾಲಯಕ್ಕೆ ಬಂದಿದ್ದೆ. ಸೊ ಮಂತ್ರಾಲಯದ ರಾಯರ ದರ್ಶನ ತಗೊಳ್ಳೋಕ್ಕೋಸ್ಕರ ಬಂದಿದ್ದೆ. ಸೊ ಟ್ವೆಂಟಿ ತ್ರೀ ಅಕ್ಟೋಬರಿಗೆ ನಾನು ಬಂದಿದ್ದು, ಟೂ ತೌಸಂಡ್ ಟ್ವೆಂಟಿ ತ್ರೀ ಅಕ್ಟೋಬರ್ಗೆ. ನಾನು ತರ್ಟಿ ಫೈವ್ ಆಫ್ ಜೂನಿಗೆ ಬರ್ತಾ ಇರುವಂಥದ್ದು. ಸೊ ನೋಡೋಣ. ಸೊ ನಾನು ಕರ್ನಾಟಕದಿಂದ ಬಂದಿದ್ದೀನಿ. ಈಗ ಯಾವ ಯಾವ ಊರಿಂದ ಬಂದಿದ್ದಾರೆ ಅಂತ ನೋಡೋಣ. ಅಥವಾ ಕರ್ನಾಟಕದಲ್ಲೇ ಯಾವ ಊರಿಂದ ಬಂದಿದ್ದಾರೆ ಅಥವಾ ಆಂಧ್ರದಿಂದ ಯಾವ ಊರಿಂದ ಬಂದಿದ್ದಾರೆ ನೋಡೋಣ. ಸೊ ಯಾಕೆ ಬಂದಿದ್ದಾರೆ, ರಾಯರು ಅಂದರೆ ಅವ್ರಿಗೆ ಯಾಕೆ ಇಷ್ಟ ಅಂತ ಕೇಳೋಣ, ಓಕೆನಾ? ಬನ್ನಿ ಕೇಳೋಣ. I am blog. ಯಾವ ಊರಿಂದ ಬಂದಿರೋದು? ಬ್ಯಾಂಗ್ಳೂರ್. ಸೊ ಕನ್ನಡ ಬರುತ್ತೆ ಅಲ್ಲ? ಹಾಂ, ಅವ್ರು ಬೆಂಗಳೂರಿಂದ ಬಂದಿದ್ದಂತ. ಕ್ಲಿಪ್ ಕೊಡ್ಲಿಕ್ಕೆ ತಯಾರಿರಲಿಲ್ಲ. So yes, no problem. Next ಹೋಗೋಣ. ಯಾರು ಮತ್ತೆ ಕ್ಲಿಪ್ ಕೊಡೋರಿದ್ರೆ ಕೇಳೋಣ. ಯಾವರಿಂದ ಬಂದಿರೋದು ಬ್ರೋ?
ಬ್ಯಾಂಗ್ಳೂರು.
ಬ್ಯಾಂಗ್ಳೂರ್. ಸೊ ನಿಮ್ಮ ಪ್ರಕಾರ ರಾಯರು ಅಂತ ಹೇಳಿದ್ರೆ ನಿಮ್ಗೆ ಏನು ನೆನಪಾಗತ್ತೆ? ಸೊ ರಾಯರನ್ನ ಯಾಕೆ ನಂಬ್ತೀರಾ, ಯಾಕೆ ಬಂದಿದ್ದೀರಾ, ಇದು ಎಷ್ಟನೇ ಸಲ ಬಂದಿದ್ದೀರಾ?
ಇದು ಎರಡನೇ ಸಾರಿ.
ಎರಡನೇ ಸಲ. ಸೊ ರಾಯರು ಅಂದರೆ ನಂಬಿಕೆ, ಅಂದರೆ ಪ್ರೀತಿ ನಂಬಿಕೆ ಅಂತ ಹೇಳ್ತೀರಾ?
ನಂಬಿಕೆ ಇದೆ. ಹೌದು.
ಹೌದಾ? Yes, thank you. Thank hi sir, ನಮಸ್ತೆ.
ಹಾಯ್, ದೇವರಾಜ್ ಅಂತೇಳಿ.
ನಿಮ್ಮ ಹೆಸರು? ದೇವರಾಜ್ ಅಂತ.
ಹಾಂ,
ಸೊ ಅದೇ ಫಸ್ಟ್ ಟೈಮಾ ಅಥವಾ
ಇಲ್ಲ, ನಾವು ಇಲ್ಲಿ ತುಂಬ ಸರಿ ಬರ್ತೀವಿ.
ಬರ್ತಾ ಇರ್ತೀರಾ?
ಹಾಂ, ಯಾಕಂದರೆ ಇದೇ ಪ್ರಾಪರ್ ಅಲ್ವಾ ರಾಯಚೂರೇ.
ಓಕೆ. ಹಾಂ, ರಾಯಚೂರ ನಿಮ್ಮೂರು? ನೈಸ್.
ಹಾಂ, ನಮ್ದಂದರೆ ಪ್ರಾಪರ್ ರಾಯಚೂರೇ.
ಹಾಂ ಹಾಂ,
ನಾವು ಬೆಂಗಳೂರಿಂದ ಬಂದಂಗೆಲ್ಲ ಆಲ್ಮೋಸ್ಟ್ ವಿಸಿಟ್ ಮಾಡ್ತಾನೆ ಇರ್ತೀವಿ.
ವಿಸಿಟ್ ಮಾಡ್ತಾ ಇರ್ತೀರಾ ಅಂತ.
ಯಾ,
ಹಾಗಾದ್ರೆ ನೀವು ಸುಮಾರು ಸಲ ಬಂದಿದ್ರಿ ಅಂತ ಹೇಳಿದ್ರೆ ಯಾಕೆ ಬಂದಿದ್ದೀರಾ ರಾಯರು ಅಂದರೆ ನಿಮ್ಮ ಪ್ರಕಾರ?
ಹಾಂ, ನಮಗೆ ರಾಯರು ಅಂತಂದರೆ ತುಂಬ ಪ್ರೀತಿ, ನಂಬಿಕೆ.
ಹಾಂ,
ನಾವೇನೇ ಅಂದ್ಕೊಂಡ್ರು ರಾಯರು ವರ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ,
ಹಂಗಾಗಿ ಅದೊಂದು ನಂಬಿಕೆಯಿಂದ ಬರ್ತಾನೆ ಇರ್ತೀವಿ.
ಬರ್ತಾನೆ ಇರ್ತೀರಾ.
ಯಾ,
ಹಾಗಂದ್ರೆ ಲೈಕ್ ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಬರ್ತಾರೆ ನಿಮ್ಗೆ ಗೊತ್ತಿರೋ ಹಾಗೆ.
ಹಾಂ, ಹೌದು ಹೌದು. ಹಾಂ,
ಹೆಂಗೆ ಅನ್ಸುತ್ತೆ, ಯಾವ ದಿನ ರಶ್ ಜನ ಇರ್ತಾರೆ?
ಆಲ್ಮೋಸ್ಟ್ ರಾಯರ ವಾರ ಗುರುವಾರನೇ.
ಗುರುವಾರ
ಗುರುವಾರ ಆಲ್ಮೋಸ್ಟು ಸುತ್ತಮುತ್ತ ಕಡೆಯಿಂದೆಲ್ಲ ಗುರುವಾರ ಬಂದೇ ಬರ್ತಾರೆ. ವೀಕೆಂಡಲ್ಲಿ ಬೆಂಗಳೂರು ಸೈಡ್ ಅವರು ಬಂದೇ ಬರ್ತಾರೆ.
ಬಂದೇ ಬರ್ತಾರೆ ಅಂತ.
ಹ್ಞೂ,
ಸೊ ಹಾಗಂದ್ರೆ ಅಂದರೆ ಇಲ್ಲಿ ನಂಬೋದ್ರಿಂದ ಎಂತ ಬೇಕಾದ್ರೂ ಕಾರ್ಯಸಿದ್ಧಿ ಆಗತ್ತೆ ಅಂತ ನೀವು ಹೇಳ್ತೀರಾ.
ಹಾಂ ಹಾಂ, ಆಗುತ್ತೆ ಆಗುತ್ತೆ, ಪಕ್ಕಾ ಆಗುತ್ತೆ.
Yes sir, thank you sir, thank you.
Yeah, thank you.
Srinivas ಅಂತೇಳಿ. ಹಾಂ,
Srinivas ಅಂತ. ಸೊ ನೀವು ಫಸ್ಟ್ನೇ ಬಾರಿ ಬರ್ತಿರೋದಾ ಅಥವಾ
ಇಲ್ಲಿ ಆಲ್ರೆಡಿ ತುಂಬ ಸಲ ಬಂದಿದ್ದೀವಿ.
ತುಂಬ ಸಲ ಬಂದಿದ್ರೆ?
ಹೌದು.
ಯಾವ ಊರಿಂದ ಸರ್?
ಸಿನ್ನ ಹಾಂ,
ಸಿಂಧನೂರು. ಸೊ ಎಷ್ಟೊತ್ತಾಗತ್ತೆ ಸರ್ ಜರ್ನಿ?
ಇಲ್ಲಿಂದ ಒಂದು ಟೂ ಅವರ್ಸ್ ಆಗುತ್ತೆ.
Two hours.
ಹೌದು.
ಅಂದರೆ ನೀವು ಅಂದರೆ ಸುಮಾರು ಸಲ ಬಂದಿದ್ದೀರಾ ಹಾಗಾದರೆ.
ಹಾಂ, ಬಂದಿದ್ದೀವಿ ಬಂದಿದ್ದೀವಿ.
ನಿಮ್ಮ ಪ್ರಕಾರ ರಾಯರು ಅಂದರೆ
ಭಾಳ ಒಳ್ಳೆಯ, ಎಲ್ಲ ಒಳ್ಳೇದಾಗ್ತೈತೆ ಬಂದು ದರ್ಶನ ಮಾಡ್ಕೊಂಡ್ರೆ. ಹಾಂ ಹಾಂ, ಒಳ್ಳೆಯ, ಭಾಳ ಆನಂದ ಆಗ್ತಾಯಿದೆ.
ರಾಯರ ಹತ್ರ ಒಂದು ದರ್ಶನ ಮಾಡ್ಕೊಂಡು ಹೋದ್ರೆ ಎಲ್ಲ ಒಳ್ಳೇದಾಗತ್ತೆ ಅಂತ. ಹಾಂ
ಒಳ್ಳೆ ಒಳ್ಳೆ ವಾತಾವರಣ ಇದೆ.
ಹಾಂ
ನದಿ ನದಿ ಪಕ್ಕದಲ್ಲಿ, ತುಂಗಭದ್ರಾ ನದಿ ಪಕ್ಕದಲ್ಲಿ ರಾಯರಿದ್ದಾರೆ.
ಹ್ಞೂ
ಭಾಳ ನಂಬಿಕೆ ಇದೆ ನಮಗೆ. ಪ್ರತಿಯೊಂದು ಬರ್ತಾ ಇರ್ತೀವಿ ಅವಾಗವಾಗ.
ಹ್ಞೂ
ವರ್ಷಕ್ಕೆ ಎರಡು ಎರಡು ಸಲ ಬರ್ತಾ ಇರ್ತೀವಿ.
ಎರಡು ಸಲ ಬರ್ತಾ ಇರ್ತೀರಾ.
ಹಾಂ, ಹೌದೌದು.
Okay sir, thank you sir. ಅಷ್ಟೇ ಅಮ್ಮ, ನಿಮ್ಮ ಹೆಸರು?
ನಮಸ್ತೆ, ಗಿರಿಜಾ ಅಂತ,
ಗಿರಿಜಾ ಅಂತ. ಯಾವ ಊರಿಂದ ಬಂದಿರೋದು?
ಮಂಡ್ಯದಿಂದ ಬಂದಿದ್ದೀವಿ.
ಎಲ್ಲ ಒಂದೇ ಫ್ಯಾಮಿಲಿಯಾ?
ಹಾಂ, ಮಂಡ್ಯದಿಂದ.
ಎಲ್ಲ ಎಲ್ಲ ಮಂಡ್ಯ. ರಾಯರ ದರ್ಶನ ಮಾಡ್ಕೊ ಬಂದ್ರ?
ಹಾಂ, ಮಾಡಿದ್ವಿ. ದರ್ಶನ ತುಂಬ ಚೆನ್ನಾಗಾಯ್ತು.
ಮಾಡ್ಕೊ ಬಂದ್ರಿ, ಚೆನ್ನಾಗಿ.
ರಾಯರ ಮೇಲೆ ತುಂಬ ಭಕ್ತಿ ನಮಗೆ.
ಹಾ,
ರಾಯರ್ ನೋಡಕ್ ನಾವು ಬಂದಿದ್ದೀವಿ, ನಮ್ಮನ್ನು ರಾಯರ್ ನೋಡಬೇಕು ಅಂತ ಬೇಡ್ಕೊಂತ ಇದ್ದೀವಿ.
ಅದೇ ರಾಯರಿದ್ದಾರೆ ನಂಬಿಕೆ ಅಲ್ವಾ ಅಲ್ವಾ?
ರಾಯರಿದ್ದಾರೆ ಅನ್ನೋ ನಂಬಿಕೆ ಇದೆ ನಮಗೆ, ರಾಯರಿದ್ದಾರೆ.
ಇನ್ನು ಸೊ ಇದು ಮೊದಲನೇ ಬಾರಿನ ಅಥವಾ ಸುಮಾರು ಸೆಕೆಂಡ್ ಟೈಮ್?
ಇಲ್ಲ, ನಾವಿದು ಸೆಕೆಂಡ್ ಟೈಮ್ ಬಂದಿರೋದು.
ಮುಂಚೆ
ಸೆಕೆಂಡ್ ಟೈಮ್, ಮುಂಚೆ ಎಲ್ಲ ಬಂದಿರಲಿಲ್ಲ.
ಫಸ್ಟ್ ಟೈಮ್ ಯಾವಾಗ ಬಂದಿದ್ರು ಮ್ಯಾಮ್ ನೆನ್ಪುಂಟ?
ಫಸ್ಟ್ ಟೈಮು ಎರಡು ವರ್ಷ ಆಯಿತು ಮೇಡಮ್, ಎರಡು ವರ್ಷ ಆಗಿದೆ.
ಎರಡು ವರ್ಷ ಆಯಿತು. ಎರಡು ವರ್ಷ ಆದ್ಮೇಲೆ ಇವತ್ತಂತೂ ಬಂದಿದ್ದೀರಾ ಅಂತ ಹೇಳಿ.
ಇವಾಗ ಮತ್ತೆ ಬಂದಿದ್ದೀವಿ. ರಾಯರ್ನ ನಾವು ಇಪ್ಪತ್ತು ವರ್ಷದ ತವಿಂದನೂ ರಾಯರ್ ನಂಬ್ತಾ ಇದ್ದೀವಿ, ಗುರುವಾರ ಮಾಡ್ತಾ ಇದ್ದೀವಿ.
ನಮ್ ಹಾ
ರಾಯರ ದರ್ಶನ ಎರಡು ವರ್ಷದ ಹಿಂದೆ ಸಿಕ್ತು, ಮತ್ತೆ ಈ ವರ್ಷ ರಾಯರ ದರ್ಶನಕ್ಕೆ ಬಂದಿದ್ದೀವಿ ಮೇಡಮ್.
ಹಾ ಬಂದಿದ್ದೀರಾ ಅಂದ್ರೆ ರಾಯರನ್ನ ನಂಬೋದ್ರಿಂದ ಎಲ್ಲ ಕಾರ್ಯ ಸಿದ್ಧಿ ಆಗತ್ತಾ?
ಒಳ್ಳೇದಾಗುತ್ತೆ ಅಂತ ನಂಬಿದ್ದೀವಿ, ಮನ್ಸಿಗೆ ತುಂಬ ನೆಮ್ಮದಿ ಸಿಕ್ಕಿದೆ.
ಹಾ, ಒಳ್ಳೇದಾಗ್ತಾ ಇದೆ ಹಾಗಿದ್ರೆ.
ಹ್ಞೂ, ಒಳ್ಳೇದಾಗ್ತಾ ಇದೆ ಮೇಡಮ್.
ಎಸ್, ಇವತ್ತು ಮತ್ತೆ ರಿಟರ್ನ್ ಮ್ಯಾಮ್?
ಹಾಂ, ರಿಟರ್ನ್ ಹೋಗ್ತಿದ್ದೀವಿ.
ಮಧ್ಯೆ Mandya.
ಹಾಂ, ನಮ್ಮ Mandya Mandya.
Okay, thank you ma'am. ನಮಸ್ತೆ ಸರ್, ನಿಮ್ಮ ಹೆಸರು?
ಸಂಜಯ್.
ಸಂಜಯ್.
ಮಲ್ಲಿಕಾರ್ಜುನ್ ಅಂತ.
ಕಸಿನ್ಸಾ?
ಹಾಂ, ನಮ್ಮ ಬ್ರದರ್ ಇಬ್ಬರು ಬ್ರದರ್ಸ್.
ಓ, ಕಸಿನ್ಸ್. ಯಾವರಿಂದ ಸರ್ ಬಂದಿರೋದು?
ಕೊಪ್ಪಳ ರೀ ನಮ್ಮದು, ಕೊಪ್ಪಳ.
ಕೊಪ್ಪಳ. ಕೊಪ್ಪಳದಿಂದ ಇವತ್ತು ಬೆಳಗ್ಗೆ ಬಂದು ಮಳೆ.
ಬೆಳಗ್ಗೆ ಬಂದಿದ್ವಿ.
ಯಾಕೆ ಬಂದಿದ್ದೀರಾ? ಇದೆಷ್ಟನೇ ಬಾರಿ ಬಂದಿದ್ದೀರಾ?
ನನ್ನ ಮೊದಲೇ ಬಾರಿ ರೀ. ನಮ್ಮ ಅಣ್ಣವ್ರದ್ದು ಒಂದು ತ್ರೀ ಫೋರ್ ಟೈಮ್ಸ್ ಆಗಿದೆ ಅವ್ರು ಬರೋದು.
ಹೌದಾ?
ಹಾಂ ರೀ.
ಹೇಗೆ ಅನಿಸ್ತು ಸರ್ ತ್ರೀ ಫೋರ್ ಟೈಮ್ಸ್ ನಿಮಗೆ ವಿಸಿಟ್ಟು ಹೆಂಗೆ ಅನ್ಸುತ್ತೆ?
ತುಂಬ ಖುಷಿ ಕೊಡುತ್ತೆ ಮನಸ್ಸಿಗೆ, ತುಂಬ ಸಮಾಧಾನ ಕೊಡುತ್ತೆ.
ಹ್ಞೂ
ಸೊ ರಾಯರು ಯಾವಾಗ ಕರ್ಸ್ಕೋತಾರೆ ಗೊತ್ತಿಲ್ಲ, ಕರ್ಸ್ಕೊಂಡಾಗೆಲ್ಲ ಬಂದ್ಬಿಡ್ತೀವಿ ನಾವು, ಹಿಂದೆ ಮುಂದೆ ನೋಡೋಕೆ ಹೋಗಲ್ಲ.
ಅಲ್ವಾ?
ಸೊ ನಮ್ಮ ಬ್ರದರ್ ನೋಡಿದ್ದಿಲ್ಲ, ಹಂಗಾಗಿ ಅವ್ರು ಕರ್ಕೊಂಬಂದಿದ್ದು ನಾವು ಫಸ್ಟ್ ಟೈಮ್ ಇಲ್ಲಿ.
ಹ್ಞೂ ಹೌದು. ಫಸ್ಟ್ ಟೈಮ್ ಹೇಗೆ ಅನ್ನಿಸ್ತು?
ತುಂಬ ಖುಷಿ ಆಯಿತು, ಒಂದು ಸಮಾಧಾನ ಆಯಿತು, ಮೇನ್ ಸಮಾಧಾನ ಆಯಿತು.
ಖುಷಿ ಆಯಿತು ನಿಜ ಅಲ್ಲ?
ಪ್ರಸಾದ ಮಾಡಿದ್ವಿ, ದರ್ಶನ ತೊಗೊಂಡ್ವಿ, ಸಮಾಧಾನ ಆಯಿತು.
ಹಾಂ, ಖುಷಿ ಆಯಿತು ಅಂತ. ಇನ್ನು ರಾಯರನ್ನ ಯಾಕೆ ನಂಬ್ತೀರ ಅಂತ ಕೇಳ್ಬೋದಾ? ರಾಯರು ಅಂದರೆ ನಿಮ್ಮ ಪ್ರಕಾರ?
ನಂಬಿಕೆ,
ನಂಬಿಕೆ. ನಿಮ್ಮ ಪ್ರಕಾರ?
ಶಕ್ತಿ,
ಶಕ್ತಿ.
ಮುಖ್ಯವಾಗಿ ಅವರು ಜೀವಂತ ಸಮಾಧಿ ಆಗ್ಯಾರಲ್ರಿ, ನಾವೇನು ಕೇಳ್ಕೊಂಡ್ರೆ ಆಗ್ತೈತೆ ಅನ್ನೋದೊಂದು ನಂಬಿಕೆ ನಮಗೆ,
ಹಾಂ, ನಂಬಿಕೆ. ಹೌದಪ್ಪಾಜಿ, ಅದು ನಿಜ.
ಹೌದಲ್ರಿ?
ಹ್ಞೂ, ನಿಜ. ಹಂಗಂದ್ರೆ ರಾಯರನ್ನ ನಂಬಿದ್ರೆ ಏನ್ ಬೇಕಾದ್ರೂ ಸಕ್ಸಸ್ಫುಲ್ ಆಗತ್ತೆ ಅಂತ ಹೇಳಿ. ಎಸ್,
ಶಕ್ತಿ ಅವರಿಂದ ಒಂದು ಶಕ್ತಿ, ನಮ್ಮಿಂದ ಇದ್ದಾರೆ ಅನ್ನೋ ಶಕ್ತಿ, ಒಂದು ಆಶೀರ್ವಾದ, ಸದಾ ಜೊತೆಗಿರ್ತಾರೆ ಒಂದು ಆಶೀರ್ವಾದ.
ಆಶೀರ್ವಾದ. ಹ್ಮ್. ಇನ್ನು ನಮ್ಮ ನಮ್ಮ ಆಚೆ ಸೈಡ್ ಎಲ್ಲ ಫುಲ್ ಕರ್ನಾಟಕದಲ್ಲಿ ಮಳೆ ಬರ್ತಿದೆ. ಈ ಆಚೆ ಹೆಂಗಿದೆ ವೆದರ್ ನಿಮ್ಗೆ? ಆ ವೆದರ್ ಇಷ್ಟ ಆಯ್ತಾ, ಈ ವೆದರ್ ಇಷ್ಟ ಆಯ್ತಾ? ಚೂರ್ ಬಾರ್ಡರ್ ದಾಟ್ ಬಂದಿದ್ವಲ್ಲ ಅದಕ್ಕೆ.
ಹೌದು, ಸ್ವಲ್ಪ ಯೂಶಲಿ ಸ್ವಲ್ಪ ಈ ಕಡೆ ಎಲ್ಲ ಬಿಸಿಲು ಜಾಸ್ತಿ, ಈ ಕಡೆ ಎಲ್ಲ ನಮ್ಗೆ ಕಂಪೇರ್ ಮಾಡಿದ್ರೆ ಬಿಸಿಲು ಜಾಸ್ತಿ.
ಹಾ, ಬಿಸಿಲು ಜಾಸ್ತಿ. ಹೌದು,
ಹೌದು ಹೌದು ಹೌದು, ಸ್ವಲ್ಪ ಹ್ಯೂಮಿಡಿಟಿ ಬಿಸಿಲೆಲ್ಲ ಜಾಸ್ತಿ ಈ ಕಡೆ ನಮ್ಗೆ ಕಂಪೇರ್ ಮಾಡಿದ್ರೆ.
ಜಾಸ್ತಿ.
ಸೊ ಪರವಾಗಿಲ್ಲ, ಬಂದು ಹೋಗಕ್ಕೆ ನಡೆಯುತ್ತೆ ಮತ್ತೆ. ಸೊ ನಾವೆಲ್ಲ ಆ ಕಡೆ ಅಡ್ಜಸ್ಟ್ ಆಗಿರ್ತೀವಲ್ಲ, ಸೊ ಯಾವಾಗಾರು ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಅದು ನಮ್ಮ ಕರ್ನಾಟಕನೇ ಚೆನ್ನಾಗಿದೆ ಅಂತಾರ.
ಹೌದು ಹೌದು ಹೌದು, ಆಲ್ವೇಸ್
ಇನ್ನು ಸರ್, ನೀವೀಗ ಮೂರ್ನಾಲ್ಕು ಸಲ ಬಂದಿದ್ರಿ ಅಂತ ಹೇಳಿದ್ರಿ. ಸೊ ಏನಾದ್ರು ವರ್ಷದಿಂದ ವರ್ಷಕ್ಕೆ ಏನಾದ್ರು ವ್ಯತ್ಯಾಸ ಆಗ್ತಾ ಇರ್ತದೆಯಾ ಇಲ್ಲಿ?
ತುಂಬ ಚೇಂಜಸ್ ಆಗಿದೆ, ತುಂಬ ಚೇಂಜಸ್ ಆಗಿದೆ.
ಆಗಿದೆಯಾ?
ಹೌದು ಹೌದು ಹೌದು, ತುಂಬ ಚೇಂಜಸ್ ಆಗಿದೆ.
ಹಾ,
ಸೊ ನಮ್ಮ ಮನಸ್ಸಿಗೆ ಅದಕ್ಕೆ ಸೊ ಹಂಗಾಗಿ ಬರ್ತಿರೋದು ನಾವು. ಸೊ ತುಂಬ ಚೇಂಜಸ್ ಆಗಿದೆ, ಒಂದು ಶಕ್ತಿ, ಒಂದು ಇದು, ಸೊ ಏನೋ ಒಂದು ನಂಬಿಕೆ, ಒಂದು ಡೆವಲಪ್ಮೆಂಟು ಲೈಫಲ್ಲಿ.
ಅಲ್ವಾ? ಹ್ಮ್,
ಸೊ ಆಗ್ತಿದೆಲ್ಲ, ಚೆನ್ನಾಗಿದೆ, ಚೆನ್ನಾಗಿದೆ.
ಆಗ್ತಾ ಇದೆ ಅಂತ ಹೇಳಿ. Yes sir, thank you sir.
Thank you.
ಎಲ್ಲ ಒಂದು ಟೀಮ್ ದಾವಣಗೆರೆಯಿಂದ ಬಂದ್ರಿ ಅಂತ ಹೇಳಿದ್ರಿ, ಎಲ್ಲ ಫ್ರೆಂಡ್ಸಾ?
ಹೌದು. ಹಾಂ, ಎಲ್ಲ ಫ್ರೆಂಡ್ಸ್.
Friends. First time first time ವಿಸಿಟಾ?
ಹಾಂ, first time. ಯಾ
ಹೆಂಗೆ ಯಾಕೆ ಬಂದ್ರಿ ಅಂತ ಕೇಳ್ಬೋದಾ?
ಅಟ್ಮಾಸ್ಫಿಯರ್ ಅಟ್ಮಾಸ್ಫಿಯರ್ ಚೆನ್ನಾಗಿದೆ. ಆ, ನಾವು ಥ್ರೂ ಕಾರಲ್ಲಿ ಬಂದಿರೋದು. ಎಲ್ಲ ಫ್ರೆಂಡ್ಸ್ ಎಲ್ಲ ಕಾರಲ್ಲಿ ಎರಡು ಕಾರ್ ತೊಗೊಂಬಂದಿದ್ದೀವಿ.
ಹಾಂ, ಕಾರ್ ತಗೊಂಡ್ ಬಂದು.
ಚೆನ್ನಾಗಿದೆ, ಎನ್ವಿರಾನ್ಮೆಂಟ್ ಎಲ್ಲ ಚೆನ್ನಾಗಿದೆ.
ಎಲ್ಲರದು ಸಹ ಫಸ್ಟ್ ಟೈಮ್?
ಎಲ್ಲರೂ ಫಸ್ಟ್ ಟೈಮ್, ಎಲ್ಲರೂ ಫಸ್ಟ್ ಟೈಮ್.
ಎಲ್ಲರದು ಫಸ್ಟ್ ಟೈಮ್. ಹೆಂಗ ಅನಿಸ್ತು ರಾಯರು ಅಂದ್ರೆ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಏನೋ ಒಂದು ಶಕ್ತಿ, ಒಂದು ಭಕ್ತಿ ರೂಪದಲ್ಲಿ ಇದ್ದೀವಿ.
ಹಾ, ಅಲ್ಲ
ಅದನ್ನೇ ನಂಬಿಕೆ ಇಟ್ಕೊಂಡು ಎಲ್ಲ ಫ್ರೆಂಡ್ಸ್ ಎಲ್ಲ ಒಂದು ಒಳ್ಳೆ ಮೂಮೆಂಟ್ ಎಂಜಾಯ್ ಮಾಡಲಿಕ್ಕೆ ಬಂದಿದ್ದೀವಿ.
ಹಾ,
ತುಂಬ ಭಕ್ತಿಯಿಂದ ಎಲ್ಲರೂ ಸಮರ್ಪಣೆ, ತಮ್ಮನ್ನ ನಾವು ಸಮರ್ಪಣೆಗೋಸ್ಕರ ಬಂದಿದ್ದೀವಿ.
ಬಂದಿದ್ದೀರಾ ಅಂತ ಹೇಳಿ ಬಂದಿರೋದು. ಟೋಟಲ್ ಎಷ್ಟು ಜನದಿಂದ ಬಂದಿರೋದು?
Total eight members.
Eight members. ಹಾಗಾದ್ರೆ ಖುಷಿ ಆಯಿತು ನಿಮ್ಗೆ?
ಎಸ್, ಇನ್ನೂ ದರ್ಶನ ಆಗಿಲ್ಲ, ಆಗಲಿಲ್ಲ, ವೇಟ್ ಮಾಡ್ತಾ ಇದ್ದೀವಿ ದರ್ಶನಕ್ಕೆ, ವೇಟ್ ಮಾಡ್ತಾ ಇದ್ದೀವಿ.
ಆಗ್ಲಿಲ್ವಾ? ಓ, ವೇಟ್ ಮಾಡ್ತಾ ಇದ್ದೀರಾ. ಹಾಗಾದ್ರೆ ನೋಡಿ ನಮ್ಮ ದೇವಸ್ಥಾನನು ಹೇಗಿದೆ ಅಂತ. ಅದು ಕರ್ನಾಟಕದ ದಾವಣಗೆರೆಯಿಂದ ಬಂದಿದ್ದೀರಾ ಅಂತ ಹೇಳಿದ್ರೆ, ಸೊ ನಮ್ಮೂರಿಂದ ಹತ್ರನೇ ಸ್ವಲ್ಪ.
ಎಸ್,
ಇವಾಗ ವೆದರ್ ನೋಡಿದ್ರಿ, ನಮ್ಮ ಆಚೆ ಫುಲ್ ಮಳೆ ಬರ್ತಾ ಇದೆ.
ಓಕೆ. ಹೌದು, ದಾವಣಗೆರೆ ಸಿಕ್ಕಾಪಟ್ಟೆ, ಸರೌಂಡಿಂಗ್ ಬ್ಯಾಂಗ್ಳೂರೆಲ್ಲ ಸಿಕ್ಕಾಪಟ್ಟೆ ಮಳೆ ಇದೆ.
ಹೆಂಗೆ
ಇಲ್ಲಿ ತುಂಬ ರಾಯಚೂರು ಡಿಸ್ಟ್ರಿಕ್ಟಲ್ಲೆಲ್ಲ ತುಂಬ ಹಾಟ್ ವೆದರ್ ಇದೆ.
ಹೆಂಗ ಅನ್ನಿಸ್ತು ವೆದರ್? ಅಲ್ಲಿ ಚಲೋ ಉಂಟಾ ಇಲ್ಲಿ ಚೆನ್ನಾಗಿದೆ?
ನಮ್ಮ ಕಡೆನೇ ಚೆನ್ನಾಗಿದೆ ಅನಿಸುತ್ತೆ.
ಎಸ್,
ಇಲ್ಲಿ ಇಲ್ಲಿ ಸ್ವಲ್ಪ ವೆದರ್ ತುಂಬ ಹಾಟ್ ಇದೆ ಇಲ್ಲಿ.
ಹಾ, ಹಂಗಾಗಿ ಎಸ್, ಹಂಗಂದ್ರೆ ರಾಯರು ಒಳ್ಳೇದ್ ಮಾಡ್ತಾರೆ ಅಂತ ನಂಬಿಕೆ ಇದೆ ಹಾಗಿದ್ರೆ.
ನಮ್ಗೆ ನಂಬಿಕೆ ಇದ್ದಾನೆ, ಅದೇ ನಂಬಿಕೆ ಮೇಲೆ ಇದ್ದೀವಿ, ಅದು ನಂಬಿಕೆ ಆಗುತ್ತೆ ಅಂತ.
ಎಸ್, thank ಆಗತ್ತೆ sure sir, thank you sir, thank ಹೆಸರು
Thank you, thank you.
ವೀರೇಶ್ ಅಂತ. ಹಾಂ ಮೇಡಮ್,
ವೀರೇಶ್ ಅಂತ ಹೇಳಿ. ಸೊ ಯಾವ ಊರು ಸರ್ ನಿಮ್ಮದು?
ನಮ್ದು ರಾಯಚೂರು.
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 ಹೆಂಗ ಅನ್ನಿಸ್ತು ಸರ್ ಇಲ್ಲಿ? ಎಷ್ಟನೇ ಸಲ ಬರ್ತಾರೋ ಅಂಥದ್ದು?
ಮೇಡಮ್, ಒಂದು ಐವತ್ತು ಸಲ ಬಂದಿರ್ಬೋದು, ಐವತ್ತು ನೂರು ಸಲ.
ಒಂದು ಐವತ್ತು ಸಲ ಬಂದಿದ್ದೀರಾ ಅಂತ ಹೇಳಿ.
ಐವತ್ತು ಸಲ ನೂರು ಸಲ ಲೆಕ್ಕಿಲ್ಲ.
ಹಾಂ, ಹಾಗಂದ್ರೆ ರಾಯರು ಅಂದ್ರೆ ಈ ರಾಯರು ಅಂದ್ರೆ ನಿಮ್ಮ ಪ್ರಕಾರ, ರಾಯರು ಅಂದ್ರೆ ನಿಮ್ಮ ಪ್ರಕಾರ
ಫುಲ್ ಫೇಮಸ್. ಹಾಂ ಮೇಡಮ್, ನಮ್ಮ ಪ್ರಕಾರ ಅದೊಂದು ದೈವ ಭಕ್ತಿ ಮೇಡಮ್. ಹಾಂ ಹಾಂ ಮೇಡಮ್, ನಂಬಿಕೆ.
ಭಕ್ತಿ, ನಂಬಿಕೆ, ನಂಬಿಕೆ ಅಂತ ಹೇಳಿ.
ಹ್ಞೂ
ಅಂದ್ರೆ ನೀವು ಅನ್ಕೊಂಡಿರೋದು ಈಡೇರಿರೋಂಥದ್ದು ಈಡೇರಿರೋ.
ಈಡೇರಿದೆ, ಭಾಳ ಭಾಳ ಈಡೇರಿದೆ.
ಇನ್ನು ನೀವು ಯಾವಾಗಲೂ ಪ್ರತಿ ಸಲ ಬರ್ತೀರಾ ಅಂತ ಹೇಳಿದ್ರೆ ಅಲ್ಲ, ಪ್ರತಿ ಸಲ ಬಂದಾಗ ಏನಾದ್ರು ಚೇಂಜಸ್ ಕಾಣ್ತಿದ್ಯಾ ಇವತ್ತಿನ?
ಹ್ಞೂ ಪ್ರತಿ ಸಲ ಬರ್ತದೆ. ಚೇಂಜಸ್ ಕಾಣುತ್ತೆ ಮೇಡಮ್. ಅವಾಗಿಂದು ಸಿಚುವೇಶನ್ ಬೇರೆ ಐತಿ. ಈ ಒಂದು ಹತ್ತು ವರ್ಷದ ಕೆಳಗೆ ಇದೆಲ್ಲ ಇದ್ದಿಲ್ಲ ಮೇಡಮ್.
ಹಾ,
ಈ ಫೈವ್ ಇಯರ್ಸ್ ಆಯ್ತು, ಎಲ್ಲ total develop, full develop ಆಗಿದೆ, full develop, ಫುಲ್ ಚಂದ ಇದೆ ಮೇಡಮ್.
full development ಆಗಿದೆ ಅಂದ್ರೆ ಫುಲ್ ಚಂದ ಆಗಿದೆ ಅಂತ ಹೇಳ್ತಿದ್ದೀರಾ ಸರ್. ಇನ್ನು ನಿಮ್ಮ ಪ್ರಕಾರ ಇದೇ ರಾಯರ ಮಠಕ್ಕೆ ಯಾವ್ಯಾವ ಊರಿಂದ ಬರ್ತಾರೆ?
ಹಾಂ ಮೇಡಮ್,
ಈಗ ನೀವು ಸುಮಾರು ಸಲ ಬಂದಿದ್ದೀರಾ ಅಂತ.
ಬೆಂಗಳೂರು, ಮೈಸೂರು, ತಮಿಳ್ನಾಡವ್ರು ಜಾಸ್ತಿ ಜಾಸ್ತಿ ಜಾಸ್ತಿ.
ಹಾ, ಜಾಸ್ತಿ ಇರ್ತಾರೆ ರಾಯರ ಭಕ್ತರು, ಅಲ್ಲಿನವ್ರು ಸ್ವಲ್ಪ ಜಾಸ್ತಿ ಅಂತ ಹೇಳಿ.
ಹಾಂ,
Yes sir, thank you sir, thank you.
thanks.
ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು?
ವೀಣಾ.
ವೀಣಾ ಅಂತ. ನಿಮ್ಮ ಹೆಸರು?
ಸುನೀತಾ.
ಕಸಿನ್ಸಾ?
ಹಾ, ಇಬ್ರು ಅಕ್ಕ ತಂಗಿ.
ಅಕ್ಕ ತಂಗಿ. ಎಸ್. ಯಾವ ಊರಿಂದ ಮೇಡಮ್ ಬಂದಿರೋದು?
ಚಿತ್ರದುರ್ಗ.
ಚಿತ್ರದುರ್ಗ. ಹೆಂಗ ಅನ್ನಿಸ್ತು ಚಿತ್ರದುರ್ಗ? ಚೆನ್ನಾಗಿದೆ? ಕಲ್ಲಿನ ಕೋಟೆಯಿಂದ ಬಂದಿದ್ದೀರಾ?
ಇಲ್ಲ, ನಮ್ಗೆ ಇಲ್ಲಿ ಬರ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತಲ್ಲ, ಸೊ ತುಂಬಾ ಇಷ್ಟ ಆಯ್ತು.
ಆಸೆ. ಹಾ, ಇದು ಫಸ್ಟ್ನೇ ಬಾರಿನ?
First time, first time.
First time.
ಹ್ಮ್ ಅದೇ ತುಂಬಾ ಖುಷಿ ಆಯ್ತು, ದರ್ಶನ ಚೆನ್ನಾಗಾಯ್ತು, ಚೆನ್ನಾಗ್ ಅನ್ನಿಸ್ತು.
ಹೆಂಗ ಅನ್ನಿಸ್ತು? ಹಾ, ಚೆನ್ನಾಗ ಅನ್ನಿಸ್ತು.
ಹ್ಮ್
ಅಂದ್ರೆ ರಾಯರನ್ನ, ರಾಯರು ಅಂದ್ರೆ ನಿಮ್ ಪ್ರಕಾರ
ಆ, ನಾನ್ ನನ್ಗೆ ನಂಬಿಕೆ.
ನಂಬಿಕೆ, ನಿಮಗೆ ನಂಬಿಕೆ ಅಂದ್ರೆ ಏನ್ ಅನ್ಕೊಂಡ್ರು ಸಿದ್ಧಿ ಆಗತ್ತೆ ಅಂತ ಹೇಳಿ.
ನಮಗೂ ಅಷ್ಟೇ ನಂಬಿಕೆ. ಹ್ಮ್ ಆಗುತ್ತೆ ಅನ್ನೋ ಒಂದು ಭರವಸೆ.
ಇನ್ನು ಯಾವಾಗಾದ್ರೂ ನೀವು ರಾಯರ ಮಠಕ್ಕೆ ಬರ್ಬೇಕು ಅಂತ ಹೇಳಿ ಕ್ಯಾನ್ಸಲ್ ಆಗಿದ್ದುಂಟಾ?
ಆ ಒಂದೆರಡು ಟೈಮ್ ಆಗಿದೆ.
ಆಗಿದೆ.
ಆ ಇದು ಅನ್ಕಂದೇನೆ ಸುಮ್ನೆ ಹಂಗೆ ಅದ್- ಆ, ತಕ್ಷಣ ಆಗಿರೋ ಒಂದು ಇದು.
ಅಂದ್ರೆ ಇವತ್ತು ಕಾಲ
ಹ್ಮ್
ಆಗಿರುವಂಥದ್ದು, ಅಂದ್ರೆ ಅನ್ಪ್ಲಾನ್ಡ್ ಅಂತಾನೆ ಹೇಳ್ಬೋದು, ಪ್ಲಾನ್ ಇಲ್ಲದೆ.
ಪ್ಲಾನ್ ಪ್ಲಾನ್ ಇಲ್ಲ, ಹ್ಮ್ ಸಡನ್ ಆಗಿ ಡಿಸಿಷನ್ ತಗೊಂಡ್ ಬಂದಿದ್ದು.
ಹ್ಮ್ ಇನ್ನು ವೆದರ್ ಹೆಂಗ ಅನ್ನಿಸ್ತು?
ಹ್ಮ್ ವೆದರ್ ನಮ್ಮೂರಿಗಿಂತ ಬಿಸಿಲು ಜಾಸ್ತಿ, ಆದ್ರೆ ಇಲ್ಲೆಲ್ಲ ಇದು ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ, ದರ್ಶನ ಚೆನ್ನಾಗಾಯ್ತು, ಚೆನ್ನಾಗಾಯ್ತು, ಇಷ್ಟ ಆಯ್ತು.
ಹಾ ಹ್ಮ್ ಇವತ್ ಮತ್ತೆ ಬ್ಯಾಕಾ?
ಹ್ಮ್ ಇಲ್ಲ, ನಾಳೆ ಬೆಳಗ್ಗೆ ಹೋಗ್ಬೇಕು.
ನಾಳೆ ಬೆಳಗ್ಗೆ ಅಂದರೆ ನೈಟ್ ವ್ಯೂ ಒಂದು ಸಿಗ್ತದೆ, ಎಂಜಾಯ್ ಮಾಡಿ ಅಂತ ಹೇಳಿ
ಹ್ಮ್ ಸಿಗೋಣ ಅಂತ. ಹಾ, ಇವತ್ತೊಂದಿನ ಉಳ್ಕೊಂಡು ನಾಳೆ ಬೆಳಗ್ಗೆ ಹೋಗ್- ಹ್ಮ್
ಹೋಗೋಣ ಅಂತ ಹೇಳಿ. ಹಾಗಾದ್ರೆ ರಾಯರು ಒಳ್ಳೇದು ಮಾಡ್ತಾರೆ ಅಂತ ನಂಬಿಕೆ ಇದೆ.
ಹಾ, ಹೌದು. ಒಳ್ಳೇದ್ ಮಾಡ್ಲಿ ದೇವ್ರು.
Thank thank you so much ma'am, means a lot.
hmm ಧನ್ಯವಾದ, thank you.
Thank you ma'am. ನಮಸ್ತೆ ಮ್ಯಾಮ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಮ್ಮ ಹೆಸರು ವಿದ್ಯಾಮಣಿ ಧನಂಜಯ ಅಂತ.
ವಿದ್ಯಾ. ಸೊ ಎಲ್ಲಿಂದ ಬಂದಿರೋದು ಮ್ಯಾಮ್?
ನಾವು ಮಂಡ್ಯ ಡಿಸ್ಟಿಕ್ ಪಾಂಡವಪುರ ಅಂತ.
ಮಂಡ್ಯದಿಂದ ಬಂದಿರೋದು.
ಹೌದು.
ಇದು ಫಸ್ಟ್ ಟೈಮು?
ಇಲ್ಲ ಮೇಡಮ್, ನಾವು ಈಗಾಗಲೇ ಮೂರು ಸರಿ ಬಂದಿದ್ದೀವಿ.
ಹಾಂ.
ನಮ್ಮ ಮಗಳು ಹುಟ್ಟುಹಬ್ಬದ ದಿನ ಬಂದಿದ್ವಿ.
ಹ್ಞೂ.
ಏಳು ವರ್ಷ ಆದಮೇಲೆ ಮತ್ತೆ ಇವಾಗ ಬಂದಿದ್ದೀವಿ.
ಓ, ಆಫ್ಟರ್ ಸೆವೆನ್ ಇಯರ್ಸ್.
ಹೌದು
ಹಂಗಂದ್ರೆ ಅವಾಗಿಂದಕ್ಕೂ ಇವಾಗಿಂದಕ್ಕೂ ಏನಾದರೂ ವ್ಯತ್ಯಾಸ ಕಾಣಿಸುತ್ತಾ?
ಹೌದು ಮೇಡಮ್. ಅವರು ಏನಪ್ಪ ಅಂದರೆ ರಾಯರು ಅಂದರೆ ಒಂದು ನಂಬಿಕೆ.
ಹ್ಞೂ.
ಏನಪ್ಪ ಅಂದರೆ ಒಂದು ಏನು ಇನ್ಸಿಡೆಂಟ್ ನಡೀತು ಅಂದರೆ ನಮ್ಮ ಮಕ್ಕಳು ತೀರ್ಕೊಂಡ್ಬಿಟ್ರು. ನಾವು ಇಲ್ಲಿಗೆ ಬರದೇ ಇರೋ ತಪ್ಪಿಗಾಗಿ ಆ ರೀತಿ ಆಯ್ತೇನೋ ಅಂತ ನಮಗೀಗ ಅನ್ನಿಸ್ತಾ ಇದೆ.
ಅಂದರೆ ಲೈಕ್ ರೀಸೆಂಟಾ?
ಫೈವ್ ಮಂತ್ ಆಯಿತು ಮೇಡಮ್.
ಸಾರಿ.
ಏ ಪರವಾಗಿಲ್ಲ ಮೇಡಮ್, ಆ ರೀತಿ ಏನಿಲ್ಲ.
ಇಲ್ಲ, ರಾಯರು ಒಳ್ಳೇದು ಮಾಡ್ತಾರೆ, ಅದಂತೂ ಗ್ಯಾರಂಟಿ. ಇವಾಗ ನೀವು ಸನ್ನಿಧಿಗೆ ಬಂದಿದ್ದೀರಲ್ಲ.
ಹೌದು ಮೇಡಮ್, ರಾಯರಿದ್ದಾರೆ, ರಾಯರಿದ್ದಾರೆ ಮೇಡಮ್. ನಂಬಿಕೆ, ರಾಯರಂದ್ರೇ ನಂಬಿಕೆ.
ಹ್ಞೂ. ಅಂದರೆ ಏಳು ವರ್ಷದ ನಂತರ ಇವತ್ತು ಬಂದಿರೋವಂಥದ್ದು.
ಈ ಬಂದಿದ್ದೀವಿ.
ಇರೋದ್ರೊಳಗೆ ಏನಾದರೂ ವ್ಯತ್ಯಾಸ ಕಾಣ್ತದೆ ಮ್ಯಾಮ್? ಅವಾಗ ಬಂದಿದ್ದಾಗ ಹೆಂಗಿತ್ತು?
ಇದು ಆಗೆಲ್ಲ ಇದೇನೂ ಇರಲಿಲ್ಲ ಮೇಡಮ್ ನಾವು ಬಂದಿದ್ದಾಗ.
ಹೌದಾ? ಅಂದರೆ ಇವಾಗ ಚಲೋ ಆಯಿತು ಅಂತ ಹೇಳ್ತೀರಾ ಹಾಗಾದ್ರೆ?
ತುಂಬ ಚೆನ್ನಾಗೈತೆ. ಏನಪ್ಪ ಅಂದರೆ ನಮ್ಗೆ ಐದು ತಿಂಗಳಿಂದ ತುಂಬ ಮನಸ್ಸಲ್ಲಿ ಸಮಾಧಾನ ಅನ್ನೋದೇ ಇರಲಿಲ್ಲ. ಬರೀ ಕಣ್ಣೀರಲ್ಲೇ ಕೈ ತೊಳೆದಿದ್ದೀವಿ ನಾವು. ಇಲ್ಲಿಗೆ ಬಂದಮೇಲೆ ಏನೋ ಸಮಾಧಾನ ಅನ್ನಿಸ್ತೈತೆ ನಮಗೆ.
ಇಲ್ಲ, ನೀವು ನಿಜವಾಗ್ಲೂ ದೇವರನ್ನ ನಂಬಿ, ರಾಯರನ್ನ ನಂಬಿ, ಗ್ಯಾರಂಟಿ ಒಳ್ಳೇದಾಗತ್ತೆ.
ಒಳ್ಳೇದು ಮಾಡೇ ಮಾಡ್ತಾರೆ ಮೇಡಮ್, ಒಳ್ಳೇದು ಮಾಡಿ.
Guarantee. Sorry ma'am, thank you ma'am.
ಪರವಾಗಿಲ್ಲ madam, thank you.
ನಲ್ಲಿ ನಾವೀಗ ಮತ್ತೆ ಹೊರಟು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿತ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಬಾ, ಟೇಕ್ ಕೇರ್.